ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಿಥುನ ಲಗ್ನದವರ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. 2025ರ ಯುಗಾದಿ ವರ್ಷ ಭವಿಷ್ಯ ಇದಾಗಿರುತ್ತೆ. ಶ್ರೀ ವಿಶ್ವವಸುನಾಮ ಸಂವತ್ಸರದಲ್ಲಿ ಮಿಥುನ ಲಗ್ನದವರಿಗೆ ಹಲವಾರು ಕ್ಷೇತ್ರಗಳಲ್ಲಿ ಮಿಶ್ರ ಫಲ ಇರುತ್ತೆ ಅಂತ ಹೇಳ್ಬೋದು. ಈ ವರ್ಷ ಗ್ರಹಗಳ ಚಲನೆ ನಿಮ್ಮ ವೃತ್ತಿ, ಹಣಕಾಸು, ಆರೋಗ್ಯ, ಶಿಕ್ಷಣ, ಸಂಬಂಧಗಳಲ್ಲಿ ಹೆಚ್ಚಿನ ಬದಲಾವಣೆಗಳನ್ನ ನೀವು ನೋಡ್ಬೋದು. ಮೊದಲಿಗೆ ಎಜುಕೇಶನ್ ಅಂತ ನೋಡಿದಾಗ ನಾಲ್ಕನೇ ಮನೆ ಅಧಿಪತಿ ಬುಧ ಹತ್ತರಲ್ಲಿ ಇರ್ತಕ್ಕಂಥದ್ದು. ಸ್ವಲ್ಪ ಕಷ್ಟದಿಂದ ನಿಮಗೆ ನೇಮ್ ಅಂಡ್ ಫೇಮ್ ಬರುತ್ತೆ. ಎಜುಕೇಶನ್ ಉತ್ತಮವಾಗಿರುತ್ತೆ. ಗುರು 12ರಲ್ಲಿ ಇರೋದ್ರಿಂದ ಓದಿನಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ಅಥವಾ ಆಲಸ್ಯ ಕಾಡಬಹುದು. ಆದರೆ ಈ ವರ್ಷ ನಿಮಗೆ ಶಿಕ್ಷಣದಲ್ಲಿ ಉತ್ತಮ ಲಾಭ ಇದೆ. ಉತ್ತಮ ಅಂಕಗಳನ್ನ ಪಡೆಯುವಂತಹ ಸಕ್ಸಸ್ ಆಗಿ ನೇಮ್ ಅಂಡ್ ಫೇಮ್ ಅನ್ನು ಕೂಡ ನೀವು ಪಡಿಬೋದು. ವೃತ್ತಿ ಮತ್ತು ಹಣಕಾಸಿನ ವಿಷಯ ಬಂದಾಗ ಆರನೇ ಮನೆ ಅಧಿಪತಿ ಕುಜ ಲಗ್ನದಲ್ಲೇ ಇರ್ತಕ್ಕಂಥದ್ದು. ಹಾಗಾಗಿ ಈ ವರ್ಷ ನೀವು ಸೆಲ್ಫ್ ಎಫರ್ಟ್, ಸ್ವಂತ ಪ್ರಯತ್ನದಿಂದ ಏನೇ ಲಾಭ ಆಗಲಿ ನೀವು ಪಡ್ಕೋಬೇಕಾಗತ್ತೆ. ನೀವು ಪ್ರಯತ್ನ ಪಟ್ಟಾಗ ಮಾತ್ರ ನಿಮಗೆ ಲಾಭ ಹೆಚ್ಚು ಮತ್ತು ಬ್ಯಾಂಕ್ ಬ್ಯಾಲೆನ್ಸ್ ಇನ್ಕ್ರೀಸ್ ಆಗತ್ತೆ. ಮತ್ತು ಶನಿ ಮೀನರಾಶಿಯಲ್ಲಿ ಸಂಚಾರ ಆಗ್ತಿರೋದ್ರಿಂದ ವೃತ್ತಿ ಜೀವನದಲ್ಲಿ ಪ್ರಗತಿ, ಗೌರವ, ಯಶಸ್ಸು ಸಾಧ್ಯತೆವಿರುತ್ತೆ. ನೀವು ದಶಾಭುಕ್ತಿಯನ್ನ ನೋಡ್ಕೋಬೇಕು. ಕಠಿಣ ಪರಿಶ್ರಮ ಮತ್ತು ಡಿಸಿಪ್ಲಿನ್ ಅನ್ನ ನೀವು ಕಾಪಾಡ್ಕೋಬೇಕು. ಲೈಫ್ ಸ್ಟೈಲ್ ಅನ್ನ ಸರಿಯಾಗಿ ಇಟ್ಕೋಬೇಕು. ಹಾಗಿದ್ದಾಗ ಖಂಡಿತವಾಗಿಯೂ ಫಿನಾನ್ಸ್ ಅಲ್ಲಿ ಆಗ್ಬೋದು ಅಥವಾ ವೃತ್ತಿ ಜೀವನದಲ್ಲಿ ಆಗ್ಬೋದು, ಲಾಭದಾಯಕವಾಗಿರುತ್ತೆ. ಮುಂದೆ ಗುರು ಮಿಥುನ ರಾಶಿಗೆ ಬರೋದ್ರಿಂದ ನಿಮ್ಮಲ್ಲಿ ನಿಮಗೆ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಆರ್ಥಿಕ ಲಾಭದ ಅವಕಾಶ ನಿಮಗೆ ಸಿಗ್ತಾ ಹೋಗುತ್ತೆ. ಅಂದ್ರೆ ಹಣಕಾಸಿನ ಸ್ಥಿತಿಗತಿ ಬದಲಾಗತ್ತೆ, ಜೊತೆಗೆ ಬಲಗೊಳ್ಳುತ್ತೆ ಅಂತ ಹೇಳ್ಬೋದು. ಮತ್ತೆ ಹೂಡಿಕೆ ಮಾಡಿ ಯಾರ್ಯಾರು ಬಿಸ್ನೆಸ್ ಮಾಡ್ತಿದ್ದೀರಾ, ಇನ್ವೆಸ್ಟ್ಮೆಂಟ್ ಬಿಸ್ನೆಸ್, ಅವ್ರಿಗೂ ಕೂಡ ಈ ವರ್ಷದಲ್ಲಿ ಯಶಸ್ಸು ಸಾಧ್ಯವಿರುತ್ತೆ. ಮತ್ತು ವೈವಾಹಿಕ ಜೀವನ ಅಂತ ಬಂದಾಗ ಯಾರಿಗೆ ಮದುವೆ ಆಗಿಲ್ಲ, ಈ ವರ್ಷ ಕಂಕಣ ಭಾಗ್ಯ ಸ್ವಲ್ಪ ತಡವಾಗಿ ಅಂದ್ರೆ ಡಿಲೇ ಆಗುವ ಸಾಧ್ಯತೆ ಇರುತ್ತೆ. ಮತ್ತು ಆಲ್ರೆಡಿ ಯಾರು ಮದುವೆ ಆಗಿರ್ತಾರೆ, ವೈವಾಹಿಕ ಜೀವನ ಅಂತ ಬಂದಾಗ ಸ್ವಲ್ಪ ಮಟ್ಟಿಗೆ ತೊಂದರೆ, ಬಿರುಕು, ಸಪರೇಷನ್ ಆಗುವಂತಹ ಸಾಧ್ಯತೆ ಇರುತ್ತೆ. ಮಾತನಾಡ್ಬೇಕಾದ್ರೆ ಸ್ವಲ್ಪ ಗಮನವಿಟ್ಟು ನಾವೇನ್ ಮಾತಾಡ್ತಿದ್ರಿ ಅನ್ನೋದ್ರ ಬಗ್ಗೆ ನೀವು ಗಮನವಿಟ್ಟು ಮಾತಾಡ್ಬೇಕಾಗತ್ತೆ. ಪರಸ್ಪರ ಅರ್ಥ ಮಾಡ್ಕೊಂಡು ಮಾತು ಮತ್ತೆ ಸಂಬಂಧಗಳನ್ನ ಸುಧಾರಿಸೋದು ಈ ವರ್ಷ ನಿಮಗೆ ಮುಖ್ಯವಾಗಿರುತ್ತೆ. ಅದರಿಂದ ನಿಮಗೆ ಸಹಾಯವೂ ಕೂಡ ಆಗ್ಬಹುದು. ಸ್ವಲ್ಪ ನೀವು ಮಾತಿನಲ್ಲಿ ಸಂಬಂಧ ಬೆಳೆಸೋದ್ರಲ್ಲಿ ಯಾಮಾರಿದ್ರು ಕೂಡ ವೈವಾಹಿಕ ಜೀವನ ಅಥವಾ ಕೌಟುಂಬಿಕ ಜೀವನ ಸ್ವಲ್ಪ ಮಟ್ಟಿಗೆ ಕಷ್ಟ ಆಗುವ ಸಾಧ್ಯತೆ ಇರುತ್ತೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ನಿಮ್ಮ ದೇಹದ ಬಗ್ಗೆ, ದೇಹಾರೋಗ್ಯ ಬಗ್ಗೆ ನೀವು ಸ್ವಲ್ಪ ಗಮನ ಕೊಡಬೇಕು. ಆರನೇ ಮನೆಯ ಅಧಿಪತಿ ಕುಜ ಲಗ್ನದಲ್ಲಿ ಇರತಕ್ಕಂಥದ್ದು ತಲೆಗೆ ಸಂಬಂಧಪಟ್ಟ ಪ್ರಾಬ್ಲಮ್ ಇದ್ದಲ್ಲಿ, ಬ್ಲಡ್ ಸರ್ಕ್ಯುಲೇಷನು, ಬೋನ್ ಪ್ರಾಬ್ಲಮ್ ಇದ್ದಲ್ಲಿ ಸ್ವಲ್ಪ ಎಚ್ಚರ ವಹಿಸಬೇಕು. ಜೊತೆಗೆ ಕೇತು ಕನ್ಯಾ ರಾಶಿಯಲ್ಲಿ ಇರೋದ್ರಿಂದ ನಿಮಗೆ ಇನ್ಕ್ಯೂರಬಲ್ ಡಿಸೀಸ್ ಬರುವಂತಹ ಸಾಧ್ಯತೆ ಇರುತ್ತೆ. ನೀವು ಸ್ವಲ್ಪ ಎಮೋಷ್ನಲಿ ಇನ್ಸ್ಟೇಬಲ್ ಆಗ್ಬೋದು. ಭಾವನೆಗಳಿಗೆ, ಮನಸ್ಸುಗಳಿಗೆ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ನೀವು ಸ್ವಲ್ಪ ಗಮನ ಕೊಡಬೇಕು. ಮತ್ತು ವ್ಯಾಯಾಮ ಮಾಡೋದ್ರಿಂದ, ಯಾಕಂದ್ರೆ ಕುಜ ಲಗ್ನದಲ್ಲೇ ಇರೋದ್ರಿಂದ ವ್ಯಾಯಾಮ ಮಾಡಿ ಆಹಾರದಲ್ಲಿ ಸಮತೋಲಿತ ಆಹಾರ ಸೇವನೆ ಮಾಡೋದ್ರಿಂದ ನಿಮಗೆ ಈ ವರ್ಷ ಅತ್ಯುತ್ತಮ ಆಹಾರವನ್ನ ನೀವು ಕಾಪಾಡ್ಕೋಬಹುದು. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಅನಾರೋಗ್ಯ ಕಾಡುವಂತಹ ಸಾಧ್ಯತೆ ಇರುತ್ತೆ. ಈ ವರ್ಷ ನೀವು ಪಾಲಿಸಬೇಕಾದಂತಹ ಸಲಹೆ ಅಂತಂದಾಗ ಹಣಕಾಸನ್ನ ನಿಯಮಿತವಾಗಿ ಖರ್ಚು ಮಾಡಬೇಕಾಗತ್ತೆ. ಯಥೇಚ್ಛವಾಗಿ ಖರ್ಚು ಮಾಡೋದ್ರಲ್ಲಿ ನಿಮಗೆ ಕಷ್ಟ ಆಗತ್ತೆ. ಡಿಸಿಪ್ಲಿನ್ ಆಗಿ ನಿಮ್ಮ ಲೈಫ್ ಸ್ಟೈಲು ಮತ್ತೆ ತಿಂತಕ್ಕಂಥ ಆಹಾರದಲ್ಲಿಯೂ ಕೂಡ ನೀವು ಶಿಸ್ತಾಗಿರಬೇಕು. ಹಾಗಿದ್ದಾಗ ಮಾತ್ರ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನ ನೀವು ಕಾಪಾಡ್ಕೋಬಹುದು. ಆರೋಗ್ಯದ ಮೇಲೆ ಗಮನವಿಡಬೇಕು. ಮಾನಸಿಕ ಒತ್ತಡ, ದೈಹಿಕ ಒತ್ತಡ ಆದಲ್ಲಿ ಧ್ಯಾನ ಮತ್ತು ಯೋಗದ ಅಭ್ಯಾಸವನ್ನ ನೀವು ಈ ವರ್ಷ ರೂಢಿಸಿಕೊಂಡಾಗ ನಿಮಗೆ ಉತ್ತಮ ಆರೋಗ್ಯ ಸಾಧ್ಯತೆ ಇರುತ್ತೆ. ಮತ್ತು ಪರಿಹಾರ ಅಂತ ಬಂದಾಗ ಭಾಗ್ಯಾಧಿಪತಿ ಶನಿ ಹತ್ತರಲ್ಲಿ ಇರೋದ್ರಿಂದ ಅದೃಷ್ಟದಿಂದ ನಿಮಗೆ ವೃತ್ತಿಯಲ್ಲಿ ಪ್ರಗತಿ, ಗೌರವ, ಯಶಸ್ಸು ಸಿಗುವಂತಹ ಸಾಧ್ಯತೆ ಇರುತ್ತೆ. ಓಂ ನಮಃ ಶಿವಾಯ ಶಿವಾಯ ನಮಃ ಮಂತ್ರವನ್ನ ನೀವು ಜಪ ಮಾಡ್ತಾ ಇರಿ. ಶಿವನ ಆರಾಧನೆ, ಧ್ಯಾನವನ್ನ ಮಾಡೋದ್ರಿಂದ ಈ ವರ್ಷ ಎಲ್ಲೇ ಆಗಲಿ ನಿಮಗೆ ಕಷ್ಟ ಆದಲ್ಲಿ ಖಂಡಿತವಾಗಿಯೂ ಪರಿಹಾರ ಆಗುತ್ತೆ. ಇವಿಷ್ಟು ಮಿಥುನ ಲಗ್ನದವರ ಯುಗಾದಿ ವರ್ಷ ಭವಿಷ್ಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಕರ್ಕಾಟಕ ಲಗ್ನದವರ ವರ್ಷ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.